ಆದರೆ ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಒಂದು ಪ್ರಶ್ನೆ ಇರ್ತದೆ, ಕನ್ನಡದ ಮೊಟ್ಟ ಮೊದಲ ಶಿಲಾಶಾಸನ ಅಂತ ಹೇಳಿ ಕೇಳ್ತಾರೆ. ಇಂತಹ ಒಂದು ಕುಗ್ರಾಮದಲ್ಲಿ ಜನಿಸಿದಂತಹ ಪುರುಷೋತ್ತಮರವರು ದೆಹಲಿಯ ಇಲ್ಲಿ ಪತ್ರಿಕಾ ಸ್ವಾತಂತ್ರ್ಯ, ಪತ್ರಿಕಾ ರಿಜಿಸ್ಟ್ರೇಷನ್ ಪಡಿತಾರೆ. ಅಲ್ಲಿ 6ನೇ ನಂಬರ್ ತಗೊಂಡು ಇವತ್ತು ಪತ್ರಿಕೆಯನ್ನು 10 ವರ್ಷಗಳಿಂದ ನಡೆಸ್ಕೊಬೇಕು. ಆದ್ರೆ ನಮ್ಮೂರಿನ ಜನಕ್ಕೆ ಇವರ ಒಂದು ಮೌಲ್ಯ, ವ್ಯಾಲ್ಯೂ ನಮಗೆ ಗೊತ್ತಾಗ್ತಿಲ್ಲ. ನೀವು ಯಾವುದೇ ಇಂಟರ್ನ್ಯಾಷನಲ್ ಇಂಟರ್ನೆಟ್ ಅಲ್ಲಿ ಈ ಪತ್ರಿಕೆ ನೇಮ್ ನೋಡಿದ್ರೆ ಇದು ಇಂಟರ್ನ್ಯಾಷನಲ್, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವರ ಹೆಸರು ಬರುತ್ತೆ. ಯಾಕಂದ್ರೆ ಡೆಲ್ಲಿನಲ್ಲಿ ಇದು ರಿಜಿಸ್ಟರ್ ಆಗಿರುವಂತ ಒಂದು. ಸೊ ಹಾಗಾಗಿ ನಾವು ನಮ್ಮೂರು ಹುಟ್ಟೋರಿಗೆ ನಾವು DC ಆಗ್ಬಿಟ್ಟು ನಮಗೆ ಈ ಊರಲ್ಲಿ ಸಬಲವಾಗಿ ಕಾಣುವಂಥದ್ದು. ಇಂತಹ ಒಂದು ಈ ಊರಿನ ಅಭಿವೃದ್ಧಿಗೆ ತನ್ನ ಒಂದು ಸಂಪತ್ತನ್ನ ಕಳ್ಕೊಂಡು ಮಾಧ್ಯಮದ ಮುಖಾಂತರವಾದ್ರೂ ನಮ್ಮೂರು ಏಳಿಗೆ ಕಾಣಲಿ ಅನ್ನುವಂತ ಒಂದು ನಿಸ್ವಾರ್ಥ ಮನೋಭಾವನೆ ಇಟ್ಕೊಂಡು ನಾವು ಇವರನ್ನ ನಾವು ತುಂಬಾ ಗೌರವಿಸ್ತೀವಿ. ಇವತ್ತು ನೋಡಿ, ಅಧಿಕಾರ ಅನುಭವಿಸಿದವರು ಕೇಳಿ ಇಷ್ಟೇನ ಅಧಿಕಾರ ಅಂತಾರೆ. ಪಡೆಯಲಿಕ್ಕೆ ಯಾರು ಅಧಿಕಾರವನ್ನು ಅನುಭವಿಸಿಲ್ಲ ಅವ್ರು ಬಹಳ ಸರ್ಕಸನ್ನ ಮಾಡ್ತಾರೆ. ಏನಿಲ್ಲ, 5 ವರ್ಷದ ಅಧಿಕಾರ ಇಲ್ಲದೆ ಅವ್ರಿಗೆ ಗೊತ್ತಕ್ಕೆ ಇಷ್ಟೇನಂತಾರೆ. ಯಾರೇ ಆಗ್ಲಿ, ಚುನಾವಣೆ ನಮ್ಮ ಸಂವಿಧಾನದಲ್ಲಿ ವ್ಯವಸ್ಥೆ, ಒಂದು ಚುನಾವಣೆಯ ಸಂವಿಧಾನದಲ್ಲಿ ಆರ್ಟಿಕಲ್ 243ರಲ್ಲಿ ಸ್ಥಳೀಯ ಸರ್ಕಾರಗಳನ್ನ ಮಾಡುತ್ತೆ. ನಾವು ಚುನಾವಣೆ ಟೈಮಲ್ಲಿ ರಾಗ ದ್ವೇಷಗಳನ್ನ ಸಾಧಿಸ್ತೀವಿ. ಈ ರಾಗ ದ್ವೇಷಗಳನ್ನ ಬಿಡಬೇಕು. ಏನು ಗೆದ್ದಂತವ್ರು ಕೈಜೋಡಿಸಿ ಊರಿನ ಅಭಿವೃದ್ಧಿಗೆ ಗಮನ ಹರಿಸಿ. ಮುಂದೆ ಜನಗಳು ನಿರ್ಧಾರ ಮಾಡ್ತಾರೆ. ಹಾಗಾಗಿ ಯಾವತ್ತ ರಾಗ ದ್ವೇಷಗಳನ್ನು ಬಿಟ್ರೆ, ಎಲ್ಲರನ್ನು ಪ್ರೀತಿಸಿ, ಯಾವ ದ್ವೇಷ ಮನೋಭಾವನೆ ಬರಲ್ಲ. ಸೊ ಇಂತಹ ಒಂದು ಊರಿನ ಬಗ್ಗೆ ಕಾಳಜಿಯನ್ನು ಇಟ್ಕೊಂಡು ತುಂಬಾ ವೇದಿಕೆ ನಾವು ಕರೆದಿದ್ದೀವಿ, ಯಾವತ್ತೂ ಮಾತಾಡಿಲ್ಲ, ಮಾತಾಡ್ಲಿ ಮಾತು ತುಂಬಾ ಅದ್ಭುತ ವಾಗ್ಮಿ ಅವರು, ತುಂಬಾ ಮಾತುಗಾರರು. ಅವ್ರನ್ನ ನಮಗೆ ದೂರದ ಬೆಲೆ ಗೊತ್ತಾಗುತ್ತೆ ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇಂತಹ ಒಂದು ಭವ್ಯವಾದ ವೇದಿಕೆ, ಇಂತಹ ಇಷ್ಟೊಂದು ಶಾಮಿಯಾನ ಚೇರ್ಗಳು ಮೊದಲು ಮೌಲ್ಯ ವ್ಯಾಲ್ಯೂ ಗೊತ್ತಿಲ್ಲ. ಸೊ ಆ ರೀತಿ ಈ ಊರ ಬಗ್ಗೆ ಒಂದು ಕಾಳಜಿ ಇಟ್ಕೊಂಡು ಇನ್ನು ಮುಂದೆ ಸಹ ಯಾವತ್ತಾದ್ರೂ ಒಂದು ದೊಡ್ಡ ಬಾಬು ಅಂತ ಇವರ ಹೆಸರು ಒಂದು ದಿವಸ ಮೇಲೆ ಇರ್ಲಿ ಅನ್ನುವಂಥದ್ದನ್ನ ಆಶೆ ನಾನು ವ್ಯಕ್ತಪಡಿಸ್ತಾ, ಒಂದು ಅಧ್ಯಕ್ಷೀಯ ಭಾಷಣವನ್ನು ಆಡುವಂತಹ ಪುರುಷೋತ್ತಮನವರನ್ನ ಗ್ರಾಮಸ್ಥರೆಲ್ಲರೂ ಸಹ ತುಂಬ ಹೃದಯದಿಂದ ನಾವು ಅವರನ್ನು ಸನ್ಮಾನಿಸ್ತಿದ್ದೀವಿ. ದಯಮಾಡಿ ತಾವು ಈ ಒಂದು ಪುಟ್ಟ ಸನ್ಮಾನವನ್ನು ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತಿದ್ದೀನಿ.
ಆದರೆ ಪ್ರತಿ